ನಿಮ್ಗೇನಾದ್ರೂ ಗೊತ್ತಾ ಋಷಿಮುನಿಗಳು ಯಾಕೆ ಯಾವಾಗ್ಲೂ ತಮ್ಮ ಹತ್ರ ಕಮಂಡಲದಲ್ಲಿ ನೀರು ಇಟ್ಟುಕೊಳ್ತಾ ಇದ್ರು ಅಂತ? ಅಷ್ಟೇ ಅಲ್ಲದೆ ಋಷಿಮುನಿಗಳು ಸಿಟ್ಟು ಬಂದಾಗ ಆ ಕಮಂಡಲದಲ್ಲಿರುವ ನೀರನ್ನ ತೆಗೆದು ಎದುರಿಗಿದ್ದವನ ಮೇಲೆ ಹಾಕಿದಾಗ ಯಾಕೆ ಅವರಿಗೆ ಆ ಶಾಪ ತಟ್ಟುತ್ತದೆ? ಯಾಕಂದ್ರೆ ನೀರಿಗೆ ಅಂತ ಶಕ್ತಿ ಇದೆ. ನೀವೇನಾದ್ರೂ ಯಾವುದಾದ್ರೂ ಒಂದು ಕಾರಣಕ್ಕೆ, ಅಂದ್ರೆ ದುಡ್ಡಿಗಾಗಿರಬಹುದು, ಆರೋಗ್ಯಕ್ಕಾಗಿ, ಯಶಸ್ಸಿಗಾಗಿ, ಯಾವುದಾದರೂ ಒಂದು ಬಯಕೆಯನ್ನ ಈಡೇರಿಸುವುದಕ್ಕಾಗಿ ನೀವೇನಾದ್ರೂ ಪ್ರತಿದಿನ ಯಾವುದಾದ್ರೂ ಒಂದು ಮಂತ್ರವನ್ನ ಪಠಿಸ್ತಿದ್ದೀರಾ ಅಂತ ಅಂದ್ರೆ, ನೀವು ಬರೀ ಮಂತ್ರವನ್ನ ಹೇಳುವ ಬದಲು ಈ ರೀತಿ ಮಾಡಿ ನೋಡಿ, ಆಗ ನಿಮ್ಮ ಆಸೆ ಬೇಗ ಈಡೇರುತ್ತದೆ. ನೀವು ನಿಮ್ಮ ಎದುರಿಗೆ ಒಂದು ಗ್ಲಾಸ್ನಲ್ಲಿ ನೀರನ್ನ ಇಟ್ಟುಕೊಂಡು ಮಂತ್ರವನ್ನ ಪಠಿಸಿ, ನಂತರ ಅದನ್ನ ಕುಡಿಯಿರಿ. ಆಗ ನೀವು ಅಂದುಕೊಂಡದ್ದು ನಿಮಗೆ ಸಿಗುವಂತೆ ಮಾಡುತ್ತದೆ. ಯಾಕಂದ್ರೆ ಮಂತ್ರವನ್ನ ಹಿಡಿದಿಟ್ಟುಕೊಳ್ಳುವ ಒಂದು ಅದ್ಭುತ ಶಕ್ತಿ ನೀರಿಗೆ ಇದೆ. ಅದಕ್ಕಾಗಿಯೇ ಋಷಿಮುನಿಗಳ ಹತ್ತಿರ ಇರುವ ನೀರು ಮಂತ್ರವನ್ನ ಸೆಳೆದಿಟ್ಟುಕೊಂಡು ಅಷ್ಟೊಂದು ಪವರ್ಫುಲ್ ಆಗಿರುತ್ತದೆ. ಇದನ್ನ ಮಾಡರ್ನ್ ಯುಗದಲ್ಲಿ ವಾಟರ್ manifestation ಎಂದು ಕರೆಯುತ್ತಾರೆ. ವಾಟರ್ manifestation ಮಾಡುವುದು ಹೇಗೆ? ನೀವೇನಾದ್ರೂ ಹುಣ್ಣಿಮೆಯ ದಿನ ವಾಟರ್ manifestation ಮಾಡುವುದಾದ್ರೆ ಆ ದಿನ ಮನೆಯನ್ನ ಶುಚಿಗೊಳಿಸಿ ದೇವರಿಗೆ ದೀಪ ಇಟ್ಟು ಒಂದು ಗಾಜಿನ ಬೌಲ್ ಅಥವಾ ಗಾಜಿನ ಗ್ಲಾಸ್ನಲ್ಲಿ ನೀರನ್ನ ತೆಗೆದುಕೊಂಡು ಪೂರ್ಣಚಂದ್ರ ಗೋಚರವಾಗುವ ಸಮಯಕ್ಕೆ ಆ ಗಾಜಿನ ಬೌಲಲ್ಲಿರುವ ನೀರನ್ನ ಚಂದ್ರನ ಬಿಂಬ ಕಾಣುವ ಹಾಗೆ ಅಥವಾ ಬೆಳದಿಂಗಳು ಬೀಳುವ ಹಾಗೆ ಹಿಡಿದುಕೊಳ್ಳಬೇಕು. ನಂತರ ಆ ನೀರಿನಲ್ಲಿ ಚಂದ್ರನ ಬಿಂಬವನ್ನ ನೋಡುತ್ತಾ ನಿಮ್ಮ ಆಸೆ ಏನೆಂದು ಎಷ್ಟು ಬಾರಿ ಆಗುತ್ತೋ ಅಷ್ಟು ಬಾರಿ ರಿಪೀಟ್ ಮಾಡಿ ಹೇಳಿಕೊಳ್ಳಿ. ಮನಸ್ಸಿನಲ್ಲಿ ಹೇಳಿಕೊಂಡರೂ ಪರವಾಗಿಲ್ಲ ಅಥವಾ ಗಟ್ಟಿಯಾಗಿ ಹೇಳಿದರೂ ಪರವಾಗಿಲ್ಲ. ನಂತರ ಚಂದ್ರನಿಗೆ ನಮಸ್ಕರಿಸಿ ಆ ಗಾಜಿನ ಬೌಲನ್ನ ಚಂದ್ರನ ಬೆಳಕು ನೇರವಾಗಿ ಬೀಳುವ ಜಾಗದಲ್ಲಿ ಇಡಬೇಕು. ಆ ನೀರು ಚಂದ್ರನ ಬೆಳಕನ್ನ ಸಂಸ್ಕರಿಸಿ ಅದಕ್ಕೊಂದು ಪವರ್ ಬರುತ್ತದೆ. ಆ ನೀರನ್ನ ನೀವು 2-3 ಗಂಟೆ ಆದ ಮೇಲೆ ತೆಗೆದುಕೊಂಡು, ಚಂದ್ರದೇವ, ನೀನು ನನ್ನ ಆಸೆಯನ್ನ ಪೂರೈಸಿದೆ, ನಾನು ನಿನಗೆ ಚಿರಋಣಿಯಾಗಿರುತ್ತೇನೆ ಎಂದು ಹೇಳಿ ಆ ನೀರನ್ನ ಕುಡಿಯಬೇಕು. ಅಥವಾ ಬೆಳಗ್ಗೆಯವರೆಗೂ ಆ ನೀರನ್ನ ಅಲ್ಲೇ ಇಟ್ಟು ಬೆಳಿಗ್ಗೆ ಕುಡಿದರೂ ಆಗುತ್ತದೆ. ಆಗ ನೀವು ಅಂದುಕೊಂಡ ಆಸೆಯೆಲ್ಲ ಶೀಘ್ರದಲ್ಲೇ ಈಡೇರುತ್ತದೆ. ಇನ್ನು ಪ್ರತಿದಿನ ವಾಟರ್ manifestation ಮಾಡುವುದು ಹೇಗೆ ಅಂದರೆ, ಮೊದಲಿಗೆ 2 ಗ್ಲಾಸ್ ಅಥವಾ ಲೋಟ ತೆಗೆದುಕೊಳ್ಳಿ. ಆ ಗ್ಲಾಸ್ನಲ್ಲಿ ಒಂದು ಗ್ಲಾಸಿಗೆ ನೀರನ್ನ ಹಾಕಿ ನಿಮಗಿರುವ ಪ್ರಾಬ್ಲಮ್ ಏನೆಂದು ಹೇಳಬೇಕು. ಅಂದರೆ ನನ್ನ ಕೈಯಲ್ಲಿ ಹಣ ನಿಲ್ಲುತ್ತಿಲ್ಲ ಅಥವಾ ನನಗೆ ಆರೋಗ್ಯದಲ್ಲಿ ಸಮಸ್ಯೆ ಕಾಣಿಸುತ್ತಿದೆ ಎಂದು ಹೀಗೆ ನಿಮ್ಮ ಸಮಸ್ಯೆಯನ್ನ ನೀರನ್ನ ಹಿಡಿದುಕೊಂಡು ಹೇಳಬೇಕು. ನಂತರ ಆ ಗ್ಲಾಸ್ನಲ್ಲಿರುವ ನೀರನ್ನ ಇನ್ನೊಂದು ಗ್ಲಾಸಿಗೆ ಹಾಕುತ್ತಾ, ನನ್ನ ಆರೋಗ್ಯ ಚೆನ್ನಾಗಿದೆ, ನನ್ನ ಬಳಿ 10 ಲಕ್ಷ ಹಣವಿದೆ, ನಾನು ಇಂಜಿನಿಯರ್ ಆಗಿದ್ದೇನೆ, ನಾನು ಡಾಕ್ಟರ್ ಆಗಿದ್ದೇನೆ, ನನ್ನ ಬಳಿ ಕಾರಿದೆ, ನಾನು ನನ್ನ ಸ್ವಂತ ಮನೆಯಲ್ಲಿ ವಾಸಿಸುತ್ತಿದ್ದೇನೆ. ಹೀಗೆ ಪ್ರೆಸೆಂಟ್ ಟೆನ್ಸ್ನಲ್ಲಿ ನಿಮಗೆ ಏನು ಆಸೆ ಇದೆಯೋ ಅದನ್ನು ಹೇಳಿಕೊಳ್ಳಬೇಕು. ನಂತರ ಆ ನೀರನ್ನು ಕುಡಿಯಬೇಕು. ಅಷ್ಟೇ ಅಲ್ಲದೆ ಆ ಬಯಕೆ ಈಡೇರಿದೆ ಎಂದು ನೀವು ಬಲವಾಗಿ ನಂಬಬೇಕು. ಹೀಗೆ ಮಾಡುತ್ತಾ ಬಂದರೆ ಆದಷ್ಟು ಬೇಗ ನಿಮ್ಮ ಆಸೆಗಳು ಪೂರೈಸುತ್ತದೆ.